ಸಾವಿತ್ರಿ ತುಂಬ ಅಂದರೆ ತುಂಬಾನೇ ಜೋರು. ಮನೇಲಿ ಕೂಡ ಎಲ್ಲ ಯಜಮಾನಿಕಿನೂ ಇವಳೇ ಮಾಡ್ತಿರ್ತಾಳೆ. ತನ್ನ ಗಂಡನ ಮದುವೆ ಆದಾಗಿಂದನೂ ತನ್ನ ಹಿಡಿತದಲ್ಲೇ ಇಟ್ಕೊಂಡಿರ್ತಾಳೆ. ಸಾವಿತ್ರಿಗೆ ಒಬ್ಬ ಮಗ ಇರ್ತಾನೆ. ಅವನ ಹೆಸರು ಕಿರಣ್ ಅಂತ. ಕಿರಣ್ ಹುಡ್ದಾಗಿಂದನೂ ತಾಯಿ ಮಡ್ಲಲ್ಲೇ ಬೆಳೆದವನು. ಸಾವಿತ್ರಿಗೆ ಮಗ ಅಂದರೆ ಪ್ರಾಣ. ಮಗ ಯಾವಾಗಲೂ ತನ್ನ ಮುಷ್ಟಿಲೇ ಇರಬೇಕು ಅನ್ನೋದು ಅವಳ ಆಸೆ. ಆದರೆ ನನ್ನ ಮಗನಿಗೆ ಮದುವೆ ಮಾಡಬೇಕು, ಇವಾಗ ನನ್ನ ಮಗನಿಗೆ ಮದುವೆ ಮಾಡಿದರೆ ಮಗ ನನ್ನಿಂದ ದೂರ ಆಗ್ತಾನೆ. ನನ್ನ ಮಗ ಇಲ್ಲದೆ ನನಗಂತೂ ಇರೋಕ್ಕಾಗಲ್ಲ. ಇಷ್ಟು ದಿನ ನನ್ನ ಮಗನ ನನ್ನ ಕಣ್ಣು ರೆಪ್ಪೆ ಥರ ಕಾಪಾಡ್ಕೊಂಡು ಬಂದಿದ್ದೀನಿ. ಅವನು ಯಾವಾಗಲೂ ನಾನು ಹೇಳಿದ್ದೆ ಕೇಳ್ಕೊಂಡಿರ್ಬೇಕು. ಇವಾಗ ನಾನು ಅವನಿಗೆ ಮದುವೆ ಅಂತ ಮಾಡಿದ್ರೆ ಹೆಂಡತಿ ಬರ್ತಾಳೆ. ಹೆಂಡತಿ ಬಂದಮೇಲೆ ನನ್ನ ಮಗ ನನ್ನಿಂದ ದೂರ ಆಗ್ತಾನೆ. ಅಯ್ಯಯ್ಯೋ, ಇಲ್ಲ ಇಲ್ಲ, ಹಾಗೆಲ್ಲ ಆಗಬಾರ್ದು. ನನ್ನ ಮಗನಿಗೆ ಯಾವುದಾದ್ರೂ ಹಳ್ಳಿನಲ್ಲಿರೋ ಪೆದ್ದ ಹುಡುಗಿನ ತಂದು ಮದುವೆ ಮಾಡಬೇಕು. ಆವಾಗ ಸೊಸೆ ಅಂತ ನಾಮಕಾವಸ್ತಿಗೆ ಇರ್ತಾಳೆ. ಆದರೆ ನನ್ನ ಕೇಳದೆ ಮಾಡದೆ ಏನೂ ಮಾಡಲ್ಲ ಅವಳು. ಮನೇಲಿ ಕೆಲಸ ಎಲ್ಲ ಮಾಡಿಕೊಂಡು ಹೆಸರಿಗೆ ಮಾತ್ರ ಹೆಂಡತಿ ಆಗಿದ್ರೆ ಸಾಕು, ನನ್ನ ಮಗ ನನ್ನ ಮುಷ್ಟಿನಲ್ಲೇ ಇರ್ತಾನೆ. ಇದೇ ಸರಿಯಾದ. ಸಾವಿತ್ರಿ ಮಗನ್ನ ಮದುವೆ ಮಾಡಿದ್ರೆ ಮಗ ನನ್ನಿಂದ ದೂರ ಆಗ್ತಾನೆ. ಆಮೇಲೆ ಮಗ ಹೆಂಡತಿ ಸೆರಗಿಡ್ಕೊಂಡೇ ತಿರುಗ್ತಾ ಇರ್ತಾನೆ. ಹಾಗಂತ ಮದುವೆ ಮಾಡದೇ ಇದ್ರೆ ಊರ್ನವರೆಲ್ಲ ಆಡ್ಕೊಳ್ತಾರೆ, ಸಾವಿತ್ರಿ ಮಗನಿಗೆ ಮದುವೆನೇ ಮಾಡದೆ ಹಾಗೆ ಮುದ್ಕಂಡು ಮಾಡ್ತಿದ್ದಾಳೆ ಅಂತ. ಹಾಗಾಗಿ ಸಾವಿತ್ರಿ ಪ್ಲ್ಯಾನ್ ಮಾಡಿ ಯಾವುದಾದ್ರೂ ಹಳ್ಳಿಲಲ್ಲಿರೋ ಪೆದ್ದ ಹುಡುಗಿನ ತಂದು ಮದುವೆ ಮಾಡಬೇಕು ಅಂತ ಡಿಸೈಡ್ ಮಾಡ್ತಾಳೆ. ಹಾಗೆ ಮಾಡೋದ್ರಿಂದ ಸೊಸೆ ಕೂಡ ನಾನು ಹೇಳ್ದಂಗೆ ಕೇಳ್ಕೊಂಡು ಮನೇಲಿರ್ತಾಳೆ, ಮಗ ಕೂಡ ನನ್ನಿಂದ ದೂರ ಆಗಲ್ಲ ಅನ್ನೋದು ಸಾವಿತ್ರಿ ಪ್ಲ್ಯಾನ್ ಆಗಿರುತ್ತೆ. ಅಂದ್ಕೊಂಡ ಹಾಗೆ ಸಾವಿತ್ರಿ ಹಳ್ಳಿ ಹುಡುಗಿನ ತನ್ನ ಮನೆ ಸೊಸೆ ಮಾಡ್ಕೋತಾಳೆ. ಅಂಕಿತಾ ತುಂಬ ಮುಗ್ಧ ಸ್ವಭಾವದವಳು, ಯಾರಿಗೂ ನೋವು ಮಾಡೋಳಲ್ಲ, ಒಂಥರ ಪಾಪುಚಿ. ಹಾಗಾಗಿನೇ ಸಾವಿತ್ರಿ ಅವಳನ್ನ ತನ್ನ ಮನೆ ಸೊಸೆ ಮಾಡ್ಕೋತಾಳೆ. ಮದುವೆ ಎಲ್ಲ ಮುಗ್ದು ಶಾಸ್ತ್ರ ಸಂಪ್ರದಾಯ ಅದು ಇದು ಅಂತ ಒಂದು ವಾರ ಕಳೆಯುತ್ತೆ.
ಸಾವಿತ್ರಿ, ಇದೇನೇ ಇದು? ಮಗನ್ ಮದುವೆ ಆಗಿ ಒಂದು ವಾರ ಆಗಿದೆ, ಸೊಸೆ ಕೂಡ ಮನೆಗೆ ಬಂದಿದ್ದಾಳೆ. ಆದರೆ ಇನ್ನೂ ಏನು ಶಾಸ್ತ್ರ ಸಂಪ್ರದಾಯ ಪ್ರಸ್ತ ಅಂತ ಏನೂ ಅದ್ರ ಬಗ್ಗೆ ಯೋಚನೆನೇ ಮಾಡ್ತಿಲ್ಲ. ಮದುವೆ ಆಗಿ ಇಷ್ಟು ದಿನ ಆದರೂ ಸೊಸೆನ ನಿನ್ ಪಕ್ಕನೇ ಮಲ್ಸ್ಕೊತಿದ್ಯಲ್ಲೇ?
ಅಯ್ಯೋ, ಇವಾಗ ಏನ್ರಿ ಅಂತ ಅರ್ಜೆಂಟು? ಇನ್ನೊಂದು ಸ್ವಲ್ಪ ದಿನ ಹೋಗ್ಲಿ, ಪುರೋಹಿತ್ರನ ಕೇಳೋಣ.
ಇದೇನು ಮಾತಾಡ್ತಾ ಇದೀಯಾ ಸಾವಿತ್ರಿ ನೀನು? ನಿನಗೇನು ತಲೆ ಕೆಟ್ಟಿದ್ಯೇನೆ? ಅಲ್ಲ, ಮದುವೆ ಆಗಿ ಒಂದು ವಾರ ಆಗಿದೆ, ಇನ್ನೂ ಸ್ವಲ್ಪ ದಿನ ಹೋಗ್ಲಿ ಅಂತ ಹೇಳ್ತಿದ್ಯಲ್ಲ ನೀನು.
ಅಯ್ಯೋ, ಅದು ಹಾಗಲ್ಲ ರೀ ನಾನು ಹೇಳಿದ್ದು. ಇವಾಗ ತಾನೇ ಮದುವೆ ಆಗಿರೋದು, ಸ್ವಲ್ಪ ದಿನ ಒಬ್ರನ್ನೊಬ್ರು ಅರ್ಥ ಮಾಡ್ಕೊಂಡ್ಲಿ, ಆಮೇಲೆ ಇವೆಲ್ಲ ಶಾಸ್ತ್ರ ಮಾಡೋದಿದ್ದಿದ್ದೆ ಅಲ್ವಾ, ಆಮೇಲೆ ಮಾಡೋಣ ಅಂತ ಹೇಳಿದೆ ಅಷ್ಟೇ.
ಏನು ಹೇಳ್ತಾ ಇದೀಯ ಸುಮಿತ್ರಾ ನೀನು? ಒಬ್ರನ್ನೊಬ್ರು ಅರ್ಥ ಮಾಡ್ಕೋಬೇಕಾ? ಒಬ್ರನ್ನೊಬ್ರು ಅರ್ಥ ಮಾಡ್ಕೋಬೇಕಾಗಿರೋದು ಮದುವೆಗಿಂತ ಮೊದಲು. ಅದು ಮದುವೆ ಆಗಿ ಒಂದು ವಾರ ಆದ್ಮೇಲೆ ಅಲ್ಲ ಸುಮಿತ್ರಾ. ಯಾಕೆ ಹೀಗೆಲ್ಲ ಮಾತಾಡ್ತಿದ್ಯಾ? ನಿನಗಿಷ್ಟು ಅರ್ಥ ಆಗಿಲ್ವಾ?
ಅಯ್ಯಯ್ಯೋ, ಇನ್ನೂ ಜಾಸ್ತಿ ನಾನೇನಾದರೂ ಮಾತಾಡಿದ್ರೆ ಆಮೇಲೆ ಇವರಿಗೂ ಅನುಮಾನ ಬರುತ್ತೆ. ಇವ್ರ ಬಾಯಿಗೇನಾದರೂ ಬಿದ್ದರೆ ಮುಗೀತು ನನ್ನ ಕತೆ. ಇವಾಗ ಏನಾದರೂ ಒಂದು ಹೇಳಿ ಸಂಭಾಳಿಸ್ಬೇಕು ಇವ್ರನ್ನ. ಅಯ್ಯೋ, ಅದು ಹಾಗಲ್ಲ ರೀ, ಅರ್ಜೆಂಟ್ ಅರ್ಜೆಂಟಲ್ಲಿ ಮದುವೆ ಮಾಡಿದ್ವಿ, ಅದಕ್ಕೆ ನಾನು ಹಾಗೆ ಹೇಳಿದೆ ಅಷ್ಟೇ. ಸರಿ ಹೋಗಲಿ ಬಿಡಿ, ನೀವು ಯಾಕೆ ಕೋಪ ಮಾಡ್ಕೋತೀರಾ? ನೀವು ಹೇಳಿದ್ದು ಸರಿ ಇದೆ. ಇವತ್ತೇ ಪುರೋಹಿತರಿಗೆ ಮನೆಗೆ ಬರೋಕೆ ಹೇಳ್ತೀನಿ. ಮಗ ಸೊಸೆ ಇಬ್ಬರು ಜಾತಕನೂ ಕೊಟ್ಟು ಯಾವ ದಿನ ಚೆನ್ನಾಗಿದೆ ಅಂತ ಕೇಳೋಣ. ತುಂಬ ಮಾತಾಡಿದರೆ ಗಂಡನಿಗೆ ಸಾವಿತ್ರಿ ಮೇಲೆ ಅನುಮಾನ ಬರುತ್ತೆ ಅಂತ ಸಾವಿತ್ರಿ ಏನೋ ಒಂದು ಹೇಳಿ ಗಂಡನ ಸಂಭಾಳಿಸ್ತಾಳೆ. ಸಾವಿತ್ರಿ ಮಾರನೇ ದಿನನೇ ಪುರೋಹಿತ್ರನ ಮನೆಗೆ ಬರೋಕೆ ಹೇಳ್ತಾಳೆ. ಹಾಗೆ ಮಗ ಸೊಸೆ ಜಾತಕ ಕೂಡ ಅವ್ರಿಗೆ ಕೊಡ್ತಾಳೆ.
ಪುರೋಹಿತ್ರೆ, ನನ್ನ ಮಗ ಸೊಸೆಗೆ ಮದುವೆ ಆಗಿ ಒಂದು ವಾರ ಆಯಿತು, ಇನ್ನೂ ಪ್ರಸ್ತುತಶಾಸ್ತ್ರ ಮಾಡಿಲ್ಲ. ಯಾವ ದಿನ ಚೆನ್ನಾಗಿದೆ ಅಂತ ಒಂದು ಸಾರಿ ನೋಡಿ ಹೇಳಿ. ಇವಾಗಲೇ ತುಂಬ ದಿನ ಆಗೋಯ್ತು ಮರ್ರ. ಹಾಂ ರಾಯ್ರೆ, ಹೇಗೂ ನಾನು ಬಂದಿದ್ದೀನಲ್ಲ, ನೀವು ಯಾಕೆ ಚಿಂತೆ ಮಾಡ್ತೀರಾ? ಜಾತಕನೂ ನನ್ನ ಕೈನಲ್ಲೇ ಕೊಟ್ಟಿದ್ದೀರಾ. ನಾನು ಜಾತಕ ನೋಡಿಬಿಟ್ಟು ಯಾವ ದಿನ ಚೆನ್ನಾಗಿದೆ ನಿಮ್ಮ ಮಗ ಸೊಸೆ ಒಂದಾಗೋಕೆ ಅಂತ ನೋಡಿ ಹೇಳ್ತೀನಿ. ನೀವ್ಯಾನು ಚಿಂತೆ ಮಾಡಬೇಡಿ.
ಹೌದು ಪುರೋಹಿತ್ರೆ, ಯಾವ ದಿನ ತುಂಬ ಚೆನ್ನಾಗಿದೆಯೋ ಆ ದಿನನೇ ಹೇಳಿ ಆಯ್ತಾ?
ಅಮ್ಮೋರೆ, ನೀವೇನೋ ಹೇಳಿದ್ರಿ ನೋಡಿ ಹೇಳಿ ಅಂತ, ಆದರೆ ರಾಯ್ರೆ, ನಿಮ್ಮ ಮಗ ಸೊಸೆ ಜಾತಕದಲ್ಲಿ ಕೆಲವು ದೋಷಗಳಿವೆ.
ಅಯ್ಯೋ, ಇದೇನು ಹೇಳ್ತಾ ಇದ್ದೀರಾ ಪುರೋಹಿತ್ರೆ ನೀವು?
ಹೌದಮ್ಮ, ಮಗ ಸೊಸೆ ಇಬ್ಬರು ಜಾತಕದಲ್ಲೂ ದೋಷ ಇದೆ. ಹಾಗಾಗಿ ಇವರಿಬ್ರು ಎರಡು ತಿಂಗಳು ಸೇರೋ ಹಾಗೆ ಇಲ್ಲ. ಹಾಗೇನಾದರೂ ಸೇರಿದ್ರೆ ತಂದೆ ತಾಯಿಗಳಾಗಿರೋ ನಿಮಗೆ ಜೀವಕ್ಕೆ ತೊಂದರೆ ಇದೆ. ಅಯ್ಯೋ ಪುರೋಹಿತ್ರೆ, ಏನು ಹೀಗೆ ಹೇಳ್ಬಿಟ್ರಲ್ಲ ನೀವು? ಹೌದು ರಾಯ್ರೆ, ಇರೋ ವಿಷಯನೇ ಹೇಳ್ತಿದ್ದೀನಿ. ಯಾಕೆ ಅಂದರೆ ಮುಂದೆ ನಿಮಗೆ ತೊಂದರೆ ಆಗಬಾರ್ದು ನೋಡಿ, ಅದಕ್ಕೆ. ಎರಡು ತಿಂಗಳು ಆದಮೇಲೆ ಇವ್ರ ಜಾತಕದಲ್ಲಿರೋ ದೋಷ ಎಲ್ಲ ಪರಿಹಾರ ಆಗತ್ತೆ. ಆಮೇಲೆ ಯಾವ ಶಾಸ್ತ್ರ ಮಾಡಿದ್ರೂ ಏನು ತೊಂದರೆ ಇಲ್ಲ ನಿಮಗೂ.
ಪರವಾಗಿಲ್ಲ ಪುರೋಹಿತ್ರೆ, ನಮಗೆ ಅತ್ತೆ ಮಾವನೇ ಮುಖ್ಯ. ನೀವು ಹೇಳ್ದಾಗೆ ನಮ್ಮ ಜಾತಕದಲ್ಲಿರೋ ದೋಷ ಪರಿಹಾರ ಆಗೋವರೆಗೂ ನಾವಿಬ್ರು ದೂರ ದೂರನೇ ಇರ್ತೀವಿ, ನಮ್ಗೆ ಯಾವುದೇ ಸಮಸ್ಯೆ ಇಲ್ಲ. ಅದು ಹಾಗಲ್ಲಮ್ಮ ಅಂಕಿತಾ, ಮದುವೆ ಆಗಿ ಎರಡು ತಿಂಗಳವರೆಗೂ. ಅತ್ತೆ, ನೀವೇನು ಚಿಂತೆ ಮಾಡಬೇಡಿ, ನಮ್ಮಿಬ್ರಿಗೂ ನೀವಿಬ್ಬರೇ ಮುಖ್ಯ. ನಿಮಗೇನು ಆಗುತ್ತೆ ಅಂದರೆ ಅದು ಹೇಗೆ ಹಾಗೆ ಬಿಡೋಕ್ಕಾಗತ್ತೆ ನೋಡಿ? ಏನೂ ಆಗಲ್ಲ, ಎರಡು ತಿಂಗಳು ಜಾತಕ ಎಲ್ಲ ಆಮೇಲೆ ಸರಿಯಾಗುತ್ತೆ, ದೋಷ ಯಾವುದೂ ಇರಲ್ಲ.
ಹೌದಮ್ಮ, ನಮಗೆ ನೀವೇ ಪ್ರಪಂಚ. ಹಾಗಿರುವಾಗ ನಮ್ಮಿಂದನೇ ನಿಮಗೆ ತೊಂದರೆ ಆಗುತ್ತೆ ಅಂದರೆ ಹೇಗೆ ಹೇಳು? ನಾವು ದೋಷ ಪರಿಹಾರ ಆಗೋವರೆಗೂ ದೂರನೇ ಇರ್ತೀವಿ. ಇನ್ನೇನು, ಮಗ ಸೊಸೆನೇ ಒಪ್ಕೊಂಡಿದ್ದಾರೆ, ನಾನಿನ್ನ ಹೊರಡ್ತೀನಿ ರಾಯ್ರೆ. ಅಮ್ಮೋರೆ, ನೀವೇನು ಹೇಳಬೇಕು ಅಂದಿದ್ರೋ ಹಾಗೆ ಹೇಳಿದ್ದೀನಿ. ನಿಮ್ಮ ಕೆಲಸ ನಾನು ಮಾಡಿಕೊಟ್ಟಿದ್ದೀನಿ. ನನಗೆ ಬರೋದು ಬಂದರೆ ಒಳ್ಳೇದಿತ್ತು ಅಂತ.
ಸರಿ ಪುರೋಹಿತ್ರೆ, ನಿಮ್ಗೇನು ಬರಬೇಕೋ ಅದು ಬಂದೇ ಬರುತ್ತೆ. ಆದರೆ ಈ ವಿಷಯ ಯಾರಿಗೂ ಗೊತ್ತಾಗಬಾರ್ದು, ನನ್ನ ನಿಮ್ಮ ಮಧ್ಯೆನೇ ಇರಬೇಕು, ಆಯ್ತಾ? ಸಾವಿತ್ರಿ ಗಂಡ ಹೇಳಿದ್ದು ಒಂದೇ ಕಾರಣಕ್ಕೆ ಪುರೋಹಿತ್ರನ ಮನೆಗೆ ಕರೆಸ್ತಾಳೆ. ಆದರೆ ಪುರೋಹಿತರಿಗೆ ಹಣ ಕೊಟ್ಟು ಮಗ ಸೊಸೆ ಜಾತಕದಲ್ಲಿ ದೋಷ ಇದೆ ಅಂತ ಹೇಳಿಸ್ತಾಳೆ. ಪಾಪ ಮನೇಲಿ ಹೇಳಿರೋದೆಲ್ಲ ನಿಜ ಅಂದ್ಕೊಂಡು ಎಲ್ಲರೂ ಅದೇ ಮಾತನ್ನ ನಂಬ್ತಾರೆ. ಹೀಗೆ ಒಂದು ಸ್ವಲ್ಪ ದಿನ ಕಳೆಯುತ್ತೆ. ಒಂದಿನ ಕಿರಣ್ ಆಫೀಸಿಗೆ ಹೊರಟಿರ್ತಾನೆ. ಮಗನೇ ಹೊರಟಿಯೇನೋ, ಇರು ತಿಂಡಿ ಹಾಕೊಂಡು ಬರ್ತೀನಿ, ತಿಂದು ಹೋಗುವಂತೆ.
ಇಲ್ಲಮ್ಮ, ತಿಂಡಿ ನಾನು ಆವಾಗಲೇ ತಿಂದೆ. ಆಫೀಸಿಗೆ ಕೂಡ ನಿನ್ನ ಸೊಸೆನೇ ಬಾಕ್ಸಿಗೆ ಹಾಕಿ ಕೊಟ್ಟಿದ್ದಾಳೆ. ನೀವೆಲ್ಲ ತಿಂಡಿ ತಿನ್ನಿ, ನಾನು ಹೊರಡ್ತೀನಿ, ಟೈಮ್ ಆಯಿತು.
ಛೇ, ಯಾವಾಗಲೂ ನನ್ನ ಮಗನಿಗೆ ನಾನೇ ತಿಂಡಿ ಕೊಡ್ತಾ ಇದ್ದೆ. ಹೇಗೋ ಮಾಡಿ ಇವರಿಬ್ರು ಒಂದಾಗದೆ ಇರೋ ಹಾಗೆ ತಪ್ಪಿಸ್ದೆ. ಆದರೆ ನಾನು ಮಾಡೋ ಎಲ್ಲ ಕೆಲಸನೂ ಇವಾಗ ಇವಳೇ ಮಾಡ್ತಾ ಇದ್ದಾಳೆ. ಹೇಗಾದರೂ ಮಾಡಿ ಇವರಿಬ್ರನ್ನ ದೂರ ದೂರ ಮಾಡಬೇಕು. ಇವಾಗ ನಾನು ದೂರ ದೂರ ಮಾಡಿದ್ರೆ ಆಮೇಲೆ ಇನ್ನು ಎರಡು ತಿಂಗಳಿಗೆ ಯಾವ ಶಾಸ್ತ್ರನೂ ಆಗಲ್ಲ. ಇಲ್ಲ ಅಂದರೆ ಎಲ್ಲ ಸರಿ ಆಗ್ಬಿಡುತ್ತೆ. ಸಾವಿತ್ರಿಗೆ ತನ್ನ ಮಗ ಯಾವಾಗಲೂ ತನ್ನ ಸರ್ಗನ್ನೇ ಹಿಡ್ಕೊಂಡು ತಿರುಗಬೇಕು ಅಂತ ಆಸೆ. ಇವಳಿಗೆ ಮಾತ್ರ ಅಲ್ಲ, ಎಲ್ಲ ತಾಯಂದ್ರಿಗೂ ಇರುತ್ತೆ. ಮಕ್ಕಳು ಅಂದಮೇಲೆ ಪ್ರೀತಿ ಇದ್ದೇ ಇರುತ್ತೆ ಅಲ್ವಾ, ಯಾವಾಗಲೂ ನಮ್ಮ ಜೊತೆನೇ ಇರಬೇಕು ಅನ್ಕೋತಾರೆ. ಆದರೆ ಮಗನಿಗೆ ಮದುವೆ ಆದ್ಮೇಲೂ ನನ್ನ ಮಗ ನನ್ನ ಸರ್ಗನ್ನೇ ಹಿಡ್ಕೊಂಡು ತಿರುಗಬೇಕು ಅಂತ ಕೆಲವು ತಾಯಂದ್ರಿಗಿರತ್ತೆ. ಹೀಗೆ ಒಂದು ಸ್ವಲ್ಪ ದಿನ ಕಳೆಯುತ್ತೆ.
ಅಮ್ಮ, ನಾನು ಆಫೀಸಿಗೆ ಹಾಕೊಂಡೋಗೋ ಶರ್ಟ್ನೆಲ್ಲ ಸುಟ್ಟಾಕಿದ್ದೀರಲ್ಲ, ಯಾರು ಹೀಗೆ ಮಾಡಿದ್ದು? ಅಲ್ಲ, ನಾನು ಯಾವ್ದು ಹಾಕೊಂಡೋಗ್ಲಿ ಇವಾಗ?
ಅಯ್ಯೋ, ನಾನಲ್ಲ ಕಣೋ ನಿನ್ ಬಟ್ಟೆ ಐರನ್ ಮಾಡಿದ್ದು, ನಿನ್ ಹೆಂಡ್ತಿನೇ ಐರನ್ ಮಾಡ್ತಾ ಇದ್ಲು. ಅಯ್ಯೋ ಇಲ್ಲ ಅತ್ತೆ, ನಾನು ಐರನ್ ಕರೆಕ್ಟಾಗಿನೇ ಮಾಡಿದ್ದೆ, ಆದರೆ ಹೇಗೆ ಸುಟ್ಟೋಗಿದೆಯೋ ನನಗೆ ಗೊತ್ತಾಗ್ತಾ ಇಲ್ಲ.
ಅಂದರೆ ಏನು ನೀನು ಹೇಳೋದು, ಐರನ್ ಬಾಕ್ಸೇ ಬಂದು ನನ್ನ ಬಟ್ಟೆ ಸುಟ್ಟು ಹೋಯ್ತು ಅಂತನಾ?
ಅಯ್ಯೋ ಅದು ಹಾಗಲ್ಲ ರೀ ನಾನು ಹೇಳಿದ್ದು.
ಸಾಕು, ಬಾಯಿ ಮುಚ್ಚು ನೀನು. ನಿನಗೆ ಮಾಡಕ್ಕೆ ಬಂದಿಲ್ಲ ಅಂದಮೇಲೆ ತೆಪ್ಪಗಿರ್ಬೇಕು, ಅದು ಬಿಟ್ಟು ಎಲ್ಲ ಕೆಲಸನೂ ಮಾಡಕ್ಕೆ ಹೋಗ್ತೀಯ. ಅಮ್ಮನೇ ಎಲ್ಲ ಮಾಡ್ತಾಳ್ತಾನೆ ನೋಡು, ಇನ್ಮೇಲಿಂದ ನನ್ನ ಬಟ್ಟೆ ಎಲ್ಲ ಮುಟ್ಬೇಡ ನೀನು. ಅಮ್ಮ ನೀನೇ ಮಾಡು.
ಸರಿ ಕಣೋ, ಹೋಗ್ಲಿ ಬಿಡು, ಏನೋ ಗೊತ್ತಾಗದೆ ಮಾಡಿದಾಳೆ, ನಾಳೆಯಿಂದ ನಾನೇ ಮಾಡ್ಕೊಡ್ತೀನಿ. ಸಾವಿತ್ರಿ ಅಂಕಿತಾ ಐರನ್ ಮಾಡಿಟ್ಟಿರೋ ಬಟ್ಟೆನ ಸುಟ್ಟು ಪಾಪ ಮಗನ ಹತ್ರ ಅಂಕಿತನಿಗೆ ಬಯಸ್ತಾಳೆ.
ಮಾರನೇ ದಿನ ಅಂಕಿತಾ ತಿಂಡಿ ಮಾಡಿರ್ತಾಳೆ. ಹಾಗಾಗಿ ಗಂಡನಿಗೆ ತಿಂಡಿನೂ ಕೊಡ್ತಾಳೆ.
ಇದೇನಮ್ಮ ಇದು? ಇವಳಿಗೆ ನೆಟ್ಟಗೆ ತಿಂಡಿ ಮಾಡೋಕ್ಕೂ ಬರಲ್ವಾ? ಅಲ್ಲ, ಇವಳಿಗೆ ತಿಂಡಿ ಮಾಡಕ್ ಬರಲ್ಲ ಅಂದಮೇಲೆ ಏನಕ್ಕೆ ಅಡ್ಗೆ ಮನೆಗೆ ಹೋಗ್ಬೇಕು? ಛೀ, ಇದೇನ್ ತಿಂಡಿನಾ? ಮನುಷ್ಯ ತಿನ್ನೋ ಹಾಗಿಲ್ಲ. ಇವಾಗಿವಾಗಂತೂ ದಿನಾಲು ಏನಾದ್ರೂ ಒಂದು ರಾಮಾಯಣ ಇದ್ದೇ ಇರುತ್ತೆ ಇವಳ್ದು.
ಅಯ್ಯೋ ಇಲ್ಲ ರೀ, ನಾನು ಮಾಡುವಾಗ ಚೆನ್ನಾಗೇ ಮಾಡಿದ್ದೆ, ಆದರೆ.
ಅಂದ್ರೆ ಏನ್ ನಿನ್ ಮಾತಿನ ಅರ್ಥ? ನಾವೇ ಯಾರೋ ಉಪ್ಪು ಖಾರ ಎಲ್ಲ ಅಡ್ಗೆಗೆ ಹಾಕಿದೀವಿ ಅಂತನಾ?
ಅಯ್ಯೋ ಹಾಗಲ್ಲ ರೀ.
ನೋಡು, ನಿನಗ್ ಮಾಡಕ್ ಬಂದಿಲ್ಲ ಅಂದ್ರೆ ಎಲ್ಲಾದ್ರೂ ಒಂದ್ ಕಡೆ ತೆಪ್ಪಗ್ ಬಿದ್ದಿರು. ಅದು ಬಿಟ್ಟು ಎಲ್ಲ ಬರೋ ಹಾಗೆ ನೀನೇ ಹೋಗಿ ಮಾಡ್ಬೇಡ. ನನಗೆ ಅಮ್ಮನೇ ಎಲ್ಲ ಮಾಡ್ಕೊಡ್ತಾಳೆ. ಅಮ್ಮ, ನಾಳೆಯಿಂದ ನೀನೇ ಮಾಡ್ಕೊಡು ಎಲ್ಲ.
ಮಗನೇ ಸರಿ ಹೋಗ್ಲಿ ಬಿಡು, ಏನೋ ಗೊತ್ತಾಗದೆ ಮಾಡಿದಾಳೆ, ನಾಳೆಯಿಂದ ಎಲ್ಲನೂ ನಾನೇ ಮಾಡ್ಕೊಡ್ತೀನಿ. ಅಂಕಿತಾ, ನಾನು ಒಳಗೆ ಇಲ್ಲೆಲ್ಲ ಮಾಡ್ತೀನಿ, ನೀನು ಹೊರಗೆ ದನ ಕರು ಎಲ್ಲ ನೋಡ್ಕೊಳ್ಳಮ್ಮ, ಹೋಗು. ಹೀಗೆ ಸುಮಿತ್ರಾ ದಿನಾಲು ಏನಾದರೂ ಒಂದು ಮಾಡಿ ಮಗ ಸೊಸೆ ಮಧ್ಯೆ ಜಗಳ ತರಿಸಿ ದೂರ ಮಾಡ್ತಾ ಬರ್ತಾಳೆ. ಪಾಪ ಅಂಕಿತನಿಗೆ ಗಂಡನ ಈ ವರ್ತನೆ ನೋಡಿ ತುಂಬಾನೇ ಬೇಜಾರಾಗತ್ತೆ. ನಾನಂದ್ರೆ ಅವ್ರಿಗೆ ಇಷ್ಟ ಇಲ್ಲ ಅನ್ಸುತ್ತೆ, ಅದಕ್ಕೆ ಹೀಗೆ ಮಾಡ್ತಿದ್ದಾರೆ ಅಂತ ಅವಳು ತುಂಬ ಬೇಜಾರು ಮಾಡ್ಕೋತಾಳೆ. ಅದೇ ಬೇಜಾರಲ್ಲೇ ಅಂಕಿತಾ ತನ್ನ ಗಂಡನ ಮನೆನ ಬಿಟ್ಟು ತವ್ರ ಮನೆಗೆ ಬರ್ತಾಳೆ. ಗಂಡನ್ ಬಿಟ್ಟು ತವ್ರಿಗೆ ಬಂದಿರೋ ಅಂಕಿತಾ ಮತ್ತೆ ಗಂಡನ ಮನೆಗೆ ಹೋಗ್ತಾಳ ಅಥವಾ ತವರಲ್ಲೇ ಉಳ್ಕೋತಾಳ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡಲ್ಲಿ ನೋಡೋಣ. ಇವತ್ತಿನ ನಮ್ಮ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವೀಡಿಯೋಸ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರಿ ವೀಕ್ಷಕರೇ, ನಾನಿನ್ನ ಹೊರ್ತೀನಿ, ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗೋಣ.